ಎಲ್ರಿಗೂ ನಮಸ್ತೆ. 11 ದಿನದ ಹನುಮಾನ್ ಚಾಲೀಸ ಸಂಕಲ್ಪನ ಮಂಗಳವಾರ ಅಥವಾ ಶನಿವಾರದಿಂದ ಪ್ರಾರಂಭ ಮಾಡಬೇಕಾಗುತ್ತೆ. ಈ ಥರ ಒಂದು ವಸ್ತ್ರ ಅಥವಾ ಕೆಂಪು ಬಟ್ಟೆ ಮೇಲೆ ಆಂಜನೇಯ ಫೋಟೋ ಅಥವಾ ನಿಮ್ಮ ಹತ್ರ ಮೂರ್ತಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದು ಪ್ಲೇಟಲ್ಲಿ ಅಕ್ಕಿ 1 ರೂಪಾಯಿ ದಕ್ಷಿಣೆನ ತೊಗೊಂಡು ಅದ್ರ ಮೇಲೆ ಮೂರ್ತಿನ ಇಟ್ಟು ಈ ಥರ ಕೆಂಪು ವಸ್ತ್ರ ಅಥವಾ ಬಟ್ಟೆ ಮೇಲೆ ಇಟ್ಟು ಪೂಜೆನ ಪ್ರಾರಂಭ ಮಾಡಬೇಕಾಗುತ್ತೆ. ಆದಷ್ಟು ಮಣ್ಣಿನ ದೀಪನೇ ಹಚ್ಚಿ ತುಂಬ ಶ್ರೇಷ್ಠವಾದದ್ದು. ಅದಕ್ಕೆ ತುಪ್ಪ ಹಾಕಿನೇ ಹಚ್ಚಬೇಕು. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ಫಲತಾಂಬೂಲನ ತೊಗೊಂಡಿದ್ದೀವಿ. ಅಡಿಕೆ, ವಿಳೆದೆಲೆ, 11 ರೂಪಾಯಿ ದಕ್ಷಿಣೆ, ಬಾಳೆಹಣ್ಣು ತೊಗೊಂಡಿದ್ದೀವಿ. ಇದನ್ನು ನೈವೇದ್ಯಕ್ಕೆ ಅಂತೇಳಿ ತೊಗೋಬೇಕು. ಹಾಗೆ ಒಂದು ಗಾಜಿನ ಲೋಟದಲ್ಲಿ ನೀರು, ಅದಕ್ಕೆ ತುಳಸಿ ದಳನ ಹಾಕಿ ಅದನ್ನು ಕೂಡ ಆಂಜನೇಯ ಸ್ವಾಮಿಗೆ ಅರ್ಪಿಸ್ಬೇಕು. ಒಂದೇ ಸಂಕಲ್ಪನ ನೀವು ಆಂಜನೇಯ ಸ್ವಾಮಿಗೆ 11 ದಿನವೂ ಕೂಡ ಆ ಒಂದೇ ಸಂಕಲ್ಪನೇ ನೀವು ಬೇಡಿಕೆನ ಇಡಬೇಕು. ಬಲಗೈಯಲ್ಲಿ ಹೂವು ಅಕ್ಷತೆ ತೊಗೊಂಡು ನೀವೇನು ಸಂಕಲ್ಪ ಮಾಡ್ಕೋತೀರಾ ದೃಢ ಮನಸ್ಸಿನಿಂದ ಆ ಸಂಕಲ್ಪನ ಕೇಳಿಕೊಂಡು ಪ್ರತಿದಿನ ಪೂಜೆನಲ್ಲೂ ಕೂಡ ಅದೇ ಸಂಕಲ್ಪನೆ ನೀವು ಆಂಜನೇಯ ಸ್ವಾಮಿಗೆ ಕೋರಿಕೆನ ಇಡಬೇಕು. ಅದು 11 ದಿನದಲ್ಲೂ ಕೂಡ ನೀವೇನು ಪೂಜಿಸ್ತೀರಲ್ಲ ಆವಾಗ ನಿಮಗೆ ಬದಲಾವಣೆಗಳು ಕಾಣುತ್ತೆ.